ಎಸ್, ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೇನೆ ನೊಂದಿರುವಂತಹ ವ್ಯಾಪಾರಿಯಾಗಿರುವಂತಹ ಚಂದ್ರಹಾಸ್ ಪೂಜಾರಿ ಅವರು ನಮ್ಮ ಜೊತೆಗೆ ಸಂಪರ್ಕಕ್ಕೆ ಬಂದಿದ್ದಾರೆ. ಸರ್ ನಮಸ್ತೆ.
ನಮಸ್ತೆ ಸರ್. ನಮಸ್ತೆ ಸರ್.
ಸರ್, ನಿಮಗೆ ನಿಜವಾಗ್ಲೂ ಕಿರುಕುಳ ಆಗ್ತಾ ಇತ್ತಾ? ಏನಾಯಿತು? ವಾಸ್ತವ ವಿಚಾರ ಏನು ಸರ್?
ಸರ್, ನಾನೊಂದು 5 ವರ್ಷಕ್ಕಿಂತ ಮುಂಚೆ, 5.5 ವರ್ಷ ಆಯ್ತು ಹೂವಿನ ವ್ಯಾಪಾರ ಮಾಡ್ಲಿಕ್ಕೆ ಸ್ಟಾರ್ಟ್ ಆಗಿ.
ಹಾಂ ಹಾಂ
ನಾನು ವ್ಯಾಪಾರ ಮಾಡುವ ಒಂದು ತಿಂಗಳಲ್ಲಿ ವಸಂತ ಕೊಟ್ಟಾರೆ ಅಂತ ಹೇಳಿ ಹೆಸರು ಹೇಳಿ, ನಾನು ಬಿಜೆಪಿ ಅಧ್ಯಕ್ಷ ವಿಜಯಕುಮಾರ್ ಜನ ನನಗೆ ಹಣ ಕೊಡ್ಬೇಕು ಅಂತ ಹೇಳಿ ಜನ ಕಳಿಸಿದ್ದಾರೆ ಅಲ್ಲಿಂದ.
ಹಾಂ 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 ಓಕೆ ಓಕೆ
ನಾನು ನಿಮಗೆ ಯಾಕೆ ಹಣ ಕೊಡ್ಬೇಕು, ನಾನು ಕೆಲಸ ಮಾಡಿ ದುಡಿದು ತಿನ್ನುವುದು, ನಾನು ಯಾಕೆ ಹಣ ಕೊಡ್ಬೇಕು ಅಂತ ಹೇಳಿ ಅವರಿಗೆ ಮಾತಾಡಿದ್ದೇನೆ.
ಹ್ಞೂ
ಅವರಿಗೆ ನಾನು ಕೊಡುದಿಲ್ಲ, ನನ್ನಿಂದ ಸಾಧ್ಯ ಇಲ್ಲ, ನಾನು ಹಣ ಕೊಡುದಿಲ್ಲ ಅಂತ ಹೇಳಿದ್ದೇನೆ.
ಹ್ಞೂ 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 ಓಕೆ
ನಾನು ಹಣ ಕೂಡ ನಾನು ಅವರಿಗೆ ಇಷ್ಟವರೆಗೆ 1 ರೂಪಾಯಿ ಸಹ ಕೊಡ್ಲಿಲ್ಲ ನಾನು, ಕೊಡ್ಲಿಲ್ಲ.
ಹಾಂ ಹ್ಞೂ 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 ಹ್ಞೂ
ಮತ್ತೆ ಒಂದು ತಿಂಗಳ ಮೇಲೆ ಬಂದು ನನಗೆ ಪುನಃ ಹೀಗೆ ನಿರಂತರ ಟಾರ್ಚರ್ ಇವರಿಂದ, ಹಣ ಕೊಡ್ಲಿಲ್ಲ, ನಿರಂತರ ಟಾರ್ಚರ್, ಹಾಗೆ ಮಾಡ್ತೇನೆ ಹೀಗೆ ಮಾಡ್ತೇನೆ, ನಿರಂತರ 5 ವರ್ಷದಿಂದ ನನಗೆ ತುಂಬಾ ಟಾರ್ಚರ್ ಆಗ್ತಾ ಬರ್ತಾ ಉಂಟು.
ಹ್ಞೂ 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 ಓಕೆ
ನಾನು ಅದನ್ನು ಕೂಡ ನಾನು ನಮ್ಮ ವಾರ್ಡಿನ ಅಧ್ಯಕ್ಷ ಚಂದ್ರ ಪೂಜಾರಿ ಅಂತ ಹೇಳಿ ಬಿಜೆಪಿ ಅಧ್ಯಕ್ಷ ಅವರ ಹತ್ರ ಕೂಡ ನಾನು ಗಡಿ ಗಡಿ ಉಲ್ಲೇಖ ಮಾಡ್ತಾ ಇರ್ತೇನೆ.
ಹ್ಞೂ ಹ್ಞೂ
ಆಗ ಸಹ ಅವರು ಕೂಡ ನನಗೆ ಯಾವುದೋ ಒಂದು ಇದು ಮಾಡ್ಲಿಲ್ಲ, ರೆಸ್ಪಾನ್ಸ್ ಮಾಡ್ಲಿಲ್ಲ ಆ ವಿಷಯದಲ್ಲಿ.
ಹ್ಞೂ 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 ಈಗ ಸರಿ ಚಂದ್ರಹಾಸ್ರವರೇ, ಈಗ ನೀವು ಹಪ್ತಾ ವಸೂಲಿ ಮಾಡಲಾಗಿದೆ ಅನ್ನುವಂಥ ಆರೋಪವನ್ನ ಮಾಡ್ತಾ ಇದ್ದೀರಾ, ಆದ್ರೆ ಸುತ್ತಮುತ್ತ ಹಲವು ಅಂಗಡಿಗಳಿದೆ, ಅವರು ಕೂಡ ಯಾರು ಕೂಡ ಆರೋಪವನ್ನ ಮಾಡ್ತಾ ಇಲ್ಲ ಅಲ್ವಾ?
ಹೇಳಿ ಸರ್, ಹೇಳಿ.
ಯಾಕೆ?
ಆರೋಪ ಮಾಡುದಿಲ್ಲ ಯಾಕಂದ್ರೆ ಪುನಃ ಅವರ ಇಲ್ಲಿ ಅಂಗಡಿ ಇಟ್ಟಿದ್ದಾರೆ ಸರ್, ಅವರಿಂದ ಪುನಃ ತೊಂದರೆ ಆಗ್ತದೆ ಅಂತ ಇದರಲ್ಲಿ ಅವರು ಹಾಗೆ ಮಾಡ್ತಿದ್ದಾರೆ ಸರ್.
ಹ
ಪುನಃ ತೊಂದರೆ ಆಗ್ತದೆ, ನಮ್ಗೆ ವ್ಯಾಪಾರ ಮಾಡ್ಲಿಕ್ಕೆ ಬಿಡುದಿಲ್ಲ, ಅವರು ಕಷ್ಟದಲ್ಲಿ ವ್ಯಾಪಾರ ಮಾಡಿದ್ದಾರೆ.
ಹ್ಮ್
ನನ್ನ ಹತ್ರ ಕೇಳಿದ್ರು, ಅವರ ಹತ್ರ ಮಾಡಿ ಮಾತಾಡ್ಸಿ, ನಾನೇ ಬೇಡ ಅಂತ ಹೇಳಿ. ಯಾಕಂದ್ರೆ ಅವರೀಗ ಒಂದು ವ್ಯಾಪಾರ ಮಾಡ್ತಿದ್ದಾರೆ ಪಾಪ ಕಷ್ಟದಲ್ಲಿ, ಪುನಃ ಅವರೊಂದು ಟಾರ್ಗೆಟ್ ಮಾಡಿ ನನ್ನಾಗೆ ಆಗ್ಬಾರ್ದು ಅವರಿಗೆ, ಅವರು ಕಷ್ಟದಲ್ಲಿದ್ದಾರೆ, ಅವರು ದುಡಿದು ತಿನ್ನುವವರು.
ಹ್ಮ್ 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 ಹ್ಮ್
ಪುನಃ ಈ ಇಷ್ಟು ಇಷ್ಟು ದೊಡ್ಡ ಇದರಲ್ಲಿ ಅವರು ಪುನಃ ಸಿಕ್ಕಿ ಹಾಕಿಕೊಂಡು ಅವರ ಹಾಳಾಗುದು ಬೇಡ ಅಂತ ನಾನು ಇದು ಮಾಡಿದ್ದು.
ಹ್ಮ್
ಹಾಗೆ
ಹ್ಮ್ ಹ್ಮ್ ಈಗ ಡೈರೆಕ್ಟ್ ಆಗಿ ವಿಜಯ್ ಕುಮಾರ್ ಶೆಟ್ಟಿ ಅವರು ಬಂದು ತಮ್ಮ ಜೊತೆಗೆ ಹಣ ಹಫ್ತಾವನ್ನ ಕೊಡಬೇಕು ಅನ್ನುವಂತಹ ಏನು ಮಾತುಕತೆಯನ್ನು ನಡೆಸಿದ್ದಾರೆ ಹೇಗೆ?
ಡೈರೆಕ್ಟ್ ಆಗಿ ಬರ್ಲಿಲ್ಲ ಸರ್, ಡೈರೆಕ್ಟ್ ಆಗಿ ಬರ್ಲಿಲ್ಲ.
ಅಂದ್ರೆ ಈತ ವಸಂತ ಕೊಟ್ಟಾರೆ ಅನ್ನುವಂಥ ವ್ಯಕ್ತಿಯನ್ನ ಕಳಿಸಿ ಈ ರೀತಿ ಮಾಡಿದ್ದಾರೆ ಅಂತ ಹೇಳ್ತೀರಿ ತಾವು.
ಹಾ, ಹೌದು ಹೌದು ಸರ್, ಹೌದು
ಓಕೆ, ಈಗ ಅಳಪೆ ಕಾರ್ಪೊರೇಟರ್ ಶೋಭಾ ಅವರು ಬಂದು ಕೂಡ ನಿಮ್ಮ ಜೊತೆಗೆ ಮಾತನಾಡಿದಾರೆ ಅನ್ನುವಂತಹ ಮಾಹಿತಿ ಇದೆ, ವಿಡಿಯೋ ವೈರಲ್ ಆಗ್ತಾ ಇದೆಯಲ್ಲ?
ಹೌದು ಸರ್. ಅದು ಅದರದೊಂದು ಹೇಳಿ ಪ್ರಯೋಜನ ಇಲ್ಲ, ಅಷ್ಟು ಟಾರ್ಚರ್ ಸರ್. ಅವರು ಒಂದು ಜನಪ್ರತಿನಿಧಿ ಸರ್ ಇಲ್ಲಿದ್ದು ನಮ್ದು.
ಹಾ
ಅವರೊಂದು, ನಾನೊಂದು ವಿಡಿಯೋ ಹಾಕಿದ್ದೇನೆ ನೋಡಿ ಸರ್, ಅದೊಂದು ವಿಡಿಯೋದಲ್ಲಿ ಉಂಟಲ್ಲ ಸರ್.
ಹಾ ಹ್ಮ್
ಅವರೊಂದು ಮಾತು ಹೇಳ್ತಾರೆ ಸರ್ ನೋಡಿ, ಇವ ರೌಡಿಸಂ ಮಾಡ್ತಿದ್ದಾನೆ, ಇವ ಅಂಗವಿಕಲ ಅಂತ ಹೇಳ್ತಿದ್ದಾನೆ ಸರ್, ಹೇಳ್ತಿದ್ದಾನೆ ನೋಡಿ.
ಹ್ಮ್ ಹ್ಮ್ ಹಾಂ ಹಾಂ ಓಕೆ ಓಕೆ
ಇವರು 5 ವರ್ಷದಲ್ಲಿ ನಾನು ಇಲ್ಲಿಂದ ವ್ಯಾಪಾರ ಮಾಡುವಾಗ ನನ್ನ ಕಾಲು ಅಂಗವಿಕಲ, ಇವರಿಗೆ ಗೊತ್ತೇ ಇಲ್ಲ ನಾನು ಅಂಗವಿಕಲ ಅಂತ ಹೇಳಿ.
ಹಾಂ ಓಕೆ ಓಕೆ ಓಕೆ
ಅದನ್ನು ಪಾಯಿಂಟ್ ತಗೊಳ್ಳಿ ಸರ್, ಒಂದು ಪಾಯಿಂಟ್ ತಗೊಳ್ಳಿ, ಅಂಗವಿಕಲ ಅಂತ ಹೇಳ್ತಿದ್ದಾನೆ.
ಓಕೆ ಹಾಂ ಹಾಂ
ಹಾಗಾದ್ರೆ ಇವರದೊಂದು ಹಣದ್ದು ಒಂದು ದರ್ಬಾರ್ ನೋಡಿ ಸರ್, ಹಣದೊಂದು ದರ್ಬಾರ್ ನೋಡಿ ಎಷ್ಟು ಉಂಟಂತ ಹೇಳಿ ಅವರ ಒಂದು ಮಾತಲ್ಲಿ ಗೊತ್ತಾಗ್ತದೆ.
ಹಾಂ ಹಾಂ
ನಾನೀಗ ನಾನೇ ನೊಂದು ಮಾತಾಡು ಸರ್, ಇಲ್ಲ ನಮಗೆ ಗೊತ್ತಾಯ್ತು ಸರ್.
ಓಕೆ
ನಾನು ಒಂದು ಅವರೊಂದು ಹಣದ್ದು ಒಂದು ಇದು ಉಂಟಲ್ಲ ಸರ್, ಅದರಲ್ಲಿ ಗೊತ್ತಾಗ್ತದೆ ಎಷ್ಟು ಒಂದು ನಾವು ಅಂಗವಿಕಲರಿಗೆ ಅದು ಜನಸಾಮಾನ್ಯರಿಗೆ ಎಷ್ಟೊಂದು ಉಪಕಾರ ಮಾಡ್ತಾರೆ ಖಾಲಿ ಅದರಲ್ಲಿ ಗೊತ್ತಾಗಿದೆ. 5 ವರ್ಷ ನಾನು ಇದೇ ಊರಲ್ಲಿ ವ್ಯಾಪಾರ ಮಾಡ್ತಿದ್ದೇನೆ, ಅವರಿಗೆ ಗೊತ್ತಿಲ್ಲ ನಾನು ಅಂಗವಿಕಲ ಅಂತ ಹೇಳಿ. ಗೊತ್ತಾ, ಅಂಗವಿಕಲ ಅಂತ ಹೇಳ್ತಿದ್ದಾನೆ. ನಂದು ಕಾಲು ನೋಡಿದ್ರೆ ಹೇಳ್ಬೋದು ಸರ್, ನಂದು 75% ಅಂಗವಿಕಲ. 2 ಕಾಲು ನನ್ನ ದೇವರ ದಯೆ, ನಾನು ಸ್ವಲ್ಪ ಸ್ವಲ್ಪ ದೇವರ ದಯೆಯಲ್ಲಿ ನಡೀತಾ ಇದ್ದೇನೆ. ದೇವರು ಕೊಟ್ಟಿದ್ದಾನೆ, ವ್ಯಾಪಾರ ಮಾಡಿ ತಿನ್ನುವ ಅಂತ ಹೇಳಿ ದೇವರು ಕೊಟ್ಟಿದ್ದಾನೆ. ಹಾಗೆ ನಾನು ಬೆಳಿಗ್ಗೆ ಒಂದು 6:30ಗೆ ಬಂದು ರಾತ್ರಿ 10:30 ತನಕ ಬೊಂಡ ಎಲ್ಲ ಇಟ್ಟು ವ್ಯಾಪಾರ ಮಾಡಿ, ಹೂವಿನ ವ್ಯಾಪಾರ ಒಮ್ಮೆ ಇರ್ತದೆ, ಒಮ್ಮೆ ಇರುದಿಲ್ಲ. ಅದಕ್ಕೆ ಅದರಲ್ಲಿ ಒಂದು 100 ರೂಪಾಯಿ, ಇದರಲ್ಲಿ ಒಂದು ಬಾಳೆಹಣ್ಣಲ್ಲಿ 100 ರೂಪಾಯಿ ನಮಗೊಂದು ವ್ಯಾಪಾರ ಮಾಡಿ ತಿನ್ಲಿಕ್ಕೆ. ನನ್ನ ಮಗಳಿದ್ದಾಳೆ, ಅವಳನ್ನು ಸಾಕ್ಬೇಕು, ಅವಳಿಗೆ ಎಲ್ಲ ಎಜುಕೇಶನ್ ಕೊಡ್ಬೇಕು, ಅದೊಂದು ನನ್ನ ತಲೆಯಲ್ಲಿ ಉಂಟು. ಅದೇ ಇದರಲ್ಲಿ ಬೇಜಾರಲ್ಲಿ ಸರ್ ನಾನು ಮತ್ತೆ ಸಹ ನಾನು ಬೇಕು ಬೇಕಂತ ಸರ್ ಇದು ಸ್ಕ್ಯಾಮ್ ಮಾಡಿ ಹಾಕಿದ್ದಲ್ಲ ವಿಜಯ್ ಕುಮಾರಿಗೆ, ಮತ್ತೆ ಚಂದ್ರಹಾಸ್ ಬಿಜೆಪಿ ಅವರಿಗೆ, ಮತ್ತೆ ವೇದವಾಸ ನಮ್ದು MLA ಅವರ ಇವರು PAಗೆ ಚೇತನ್ ಅವರಿಗೆ ನಾನು ಆದಿತ್ಯವಾರ ನಾನು ಫಾರ್ವರ್ಡ್ ಮಾಡಿದ್ದೇನೆ, ಆದಿತ್ಯವಾರ ಫಾರ್ವರ್ಡ್ ಮಾಡಿದ್ದೇನೆ. ಮತ್ತೆ ಯಾರಿಗೆ ಮಾಡಿ 3 ಜನ ಅವರಿಗೆ ಮಾಡಿದ್ದೆ. ನನ್ನ ಪ್ರೀತಿಯಲ್ಲಿ ನಾನು ಅವರ ಮತ್ತೆ ಚಂದ್ರಹಾಸ್ ಹತ್ರ ಹೇಳಿದ್ದೇನೆ ಸರ್, ಇದನ್ನೊಂದು ಕರೆಕ್ಟ್ ಮಾಡಿ, ನನಗೆ ತುಂಬಾ ಟಾರ್ಚರ್ ಆಗ್ತಾ ಉಂಟು, ಇದನ್ನು ನೀವೊಂದು ಕರೆಕ್ಟ್ ಮಾಡ್ಬೇಕು, ನೀವು ಇದರದ್ದು ಒಂದು ಹೇಳ್ಬೇಕು. ಅವರು ಅದನ್ನು ನೆಗ್ಲೆಕ್ಟ್ ಮಾಡಿ ಎಂತ ಸಹ ಒಂದು ಇದು ಮಾಡ್ಲಿಲ್ಲ ಸರ್. ಅದನ್ನು ನೆಗ್ಲೆಕ್ಟ್ ಮಾಡಿಬಿಟ್ಟು ಏನಾಗುದಿಲ್ಲ ಅಂತ ನನಗೆ 5 ವರ್ಷದಿಂದ ಟಾರ್ಚರ್ ಆಗುದು. ನನಗೆ ಸುಮ್ಮನೆ ಸುಮ್ಮನೆ ನಾನು ಮೀಡಿಯಾದಲ್ಲಿ ಹಾಕ್ತೇನೆ ಸರ್, ಸುಮ್ಮನೆ ಸುಮ್ಮನೆ ನನಗೊಂದು ಮಾನಸಿಕ ಇದು. ಮತ್ತೆ ನಿನ್ನೆ ಸರ್ ಸ್ಟೇಷನ್ಗೆ ಕರೆದ್ರು, ಒಬ್ಬನೇ ಬರ್ಬೇಕು, ಸೈನ್ ಹಾಕಿ ಹೋಗ್ಲಿಕ್ಕೆ ಜಸ್ಟ್ ಅಂತ.
ಓಕೆ,
ಅಲ್ಲಿ ಹೋಗುವಾಗ ಸರ್ ಒಂದು 15 ಜನ ಇದ್ದಾರೆ, ವಿಜಯ್ ಕುಮಾರ್, ಶೋಭಾ ಪೂಜಾರಿ ಅವರು, ಮತ್ತೆ ಒಂದು 13 ಜನ ಇದ್ದಾರೆ. ನಾನು ಒಬ್ಬನನ್ನು ಕರೆದ, SI ಅವರು ನನ್ನನ್ನು ಒಂದು ಮಾತಾಡ್ಲಿಕ್ಕೆ ಬಿಡ್ಲಿಲ್ಲ, ಅವರ ಇದರಲ್ಲಿ ಒಂದು ಮಾತಾಡ್ಲಿಕ್ಕೆ ಬಿಡ್ಲಿಲ್ಲ. ಅವರ ನಿಂದು ಅದು ಇದು ಕೇಸ್ ಅಂತ ಹೇಳಿ ನಿನ್ನನ್ನು ಒಳಗಾಕ್ಬಿಡ್ತೇನೆ ಚಂದ್ರಹಾಸ್, ಒಂದು ನೆನಪಲ್ಲಿಡು, ನೀನು ಒಂದು ಒಳ್ಳೆ ಕೆಲಸ ಮಾಡು, ಒಂದು ನಿನಗೊಂದು ಚಾನ್ಸ್ ಉಂಟು, ಇನ್ನೊಂದು ವಿಡಿಯೋ ಮಾಡು, ಇನ್ನೊಂದು ವಿಡಿಯೋದಲ್ಲಿ ಅವರು ಒಳ್ಳೆ ಜನ ಅಂತ ಹೇಳು, ಸುಮ್ಮನೆ ಯಾಕೆ ಎಲ್ಲ ಕೇಸನ್ನು ತಲೆಗೆ ಹೇಳ್ಕೊಳ್ತೀರಾ ಅಂತ ಅವರು ಹೇಳ್ತಾರೆ. ಯಾರು ನಮಗೆ ರಕ್ಷಣೆ ಕೊಡುವವರು ಹೇಳ್ತಾರೆ, ಗೊತ್ತಾಯ್ತು ಸರ್? ಹಾಗೆ ನೋಡಿ, ರಕ್ಷಣೆ ಕೊಡುವವರು ಎಂತ ಹೇಳ್ಬೇಕು ಸರ್? ನಮ್ಮ ಮೇಲೆ ಒಬ್ಬನನ್ನೇ ಕರೆದು, ಅದು ಸರ್ ನನಗೆ ಜನ ಇಲ್ವಾ ಸರ್? ನನಗೆ ಯಾರು ಇದ್ದಾರೆ, ಯಾರು ಪಬ್ಲಿಕ್ ಇದ್ದಾರೆ, ನನಗೆ ನಿನ್ನ ಜೊತೆ ನಾವಿದೆ ಅಂತ ಪಬ್ಲಿಕ್ ಹೇಳ್ತಿದ್ದಾರೆ ಸರ್. ನಾನು ನೊಂದು ಹೇಳುದು ಸರ್, ನಾನು ಪಕ್ಷದ ಮೇಲೆ, ನಾನು ಪಕ್ಷದ ಮೇಲೆ ಪ್ರೀತಿ ಉಂಟು ಸರ್ ನಮಗೆ. ಇಂಥವರನ್ನು ಅಂತ ಪಕ್ಷದಲ್ಲಿ ಇಡಬಾರ್ದು ಸರ್. ಆ ಪಕ್ಷಕ್ಕೆ ಯಾಕೆ ಹಾಗೆ ಹೇಳ್ತಾರೆ ಮಾಡ್ತಾರೆ, ಎಂತ ಪಕ್ಷ ಇಡ್ಬಾರ್ದು, ನಾವು ಪ್ರೀತಿಯಿಂದ ಆಯ್ತು ಸರ್.
ಓಕೆ, ವೇದವ್ಯಾಸ ಕಾಮತ್ ಜೊತೆಗೆ ಡೈರೆಕ್ಟ್ ಆಗಿ ಮಾತನಾಡಿದ್ದೀರಾ ಸರ್?
ಇಲ್ಲ ಸರ್, ನಾನು 2 ಅವರ್ಸ್ ಅವರ ಹತ್ರ ಮಾತಾಡಲಿಲ್ಲ ಸರ್. ನಾನು ಪಿ ಅವರಿಗೆ ಒಂದು ಇನ್ಫಾರ್ಮ್ ಮಾಡಿದ್ದೇನೆ, ಆದಿತ್ಯವಾರ ಮಾಡಿದ್ದೇನೆ ಬೇಕಂತ.
ಹಾಂ, ಓಕೆ ಓಕೆ.
ಯಾಕೆಂದ್ರೆ ಅವರಿಗೆ ಒಂದು ಅದನ್ನು ಮಾಡ್ಬೇಕಂತ.
ಹ್ಞೂ
ಪಿ ಅವರು ಏಕೆ ಹಾಗೆ ಮಾಡಿದ್ರೆ ನನ್ಗೆ ಗೊತ್ತಿಲ್ಲ ಸರ್. ಸತ್ಯ ನನಗೆ ಭಾರಿ ಬೇಜಾರಾಗಿದೆ.
ಹ್ಞೂ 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 ಹ್ಞೂ
ನಮ್ಮ ಒಂದು ಗೋಲ್ ಹಾಗಾದ್ರೆ ಅವರು ಇಮಿಡಿಯೇಟ್ಲಿ ಆಕ್ಷನ್ ತಗೊಳ್ಬೇಕು. ಬುಧವಾರ ತನಕ 7 ಗಂಟೆ ಮೇಲೆ ನಾನು ಮತ್ತೆ ವೈರಲ್ ಮಾಡಿದ್ದು, ಆದಿತ್ಯವಾರ ಮಾಡಿದ್ದು 3 ದಿವಸ ನಾನು ಇದು ಕೊಟ್ಟಿದ್ದೆ.
ಹ್ಞೂ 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 ಹ್ಞೂ
ಅದರಲ್ಲಿ ಅವರಿಗೆ ಎಂತಾದ್ರೂ ಕರೆಕ್ಟ್ ಮಾಡ್ಬೋದು ಸರ್, ಖಂಡಿತ.
ಹ್ಞೂ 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 ಹ್ಞೂ
ಇದನ್ನು ಇಷ್ಟು ದೊಡ್ಡ ವಿಷಯ ಇಲ್ಲ. ಅವರ ನಿನಗೆ ನಾನು ಉಪದ್ರ ಕೊಡುದಿಲ್ಲ, ನಾವು ನಿನ್ನನ್ನು ವ್ಯಾಪಾರ ಮಾಡ್ಲಿಕ್ಕೆ ಬಿಡ್ತೇನೆ ಅಂತ ಹೇಳಿದ್ರೆ ಸರ್ ನಾನು ವೈರಲ್ ಮಾಡೋ ಇದೇ ಇಲ್ಲ ಸರ್.
ಹ್ಞೂ. ಅಲ್ಲ, ಈಗ ನಿಮ್ಮ ಮೇಲೆ ಬೇರೆ ಯಾರಿಗಾದರೂ ದ್ವೇಷ ಇದೆಯಾ? ಅಂದರೆ ನೀವು ವ್ಯಾಪಾರ ಮಾಡ್ತೀರಿ, ತೆಂಗಿನಕಾಯಿ ಅಥವಾ ಹೂವಿನ ವ್ಯಾಪಾರ ಜೊತೆಗೆ ಇದನ್ನು ಕೂಡ ಮಾಡ್ತೀರಿ ಅನ್ನುವಂಥ, ಬೊಂಡದ ವ್ಯಾಪಾರ ಎಲ್ಲ ಮಾಡ್ತೀರಿ ಅನ್ನುವಂಥದ್ದು ಒಂದು ಸಿಟ್ಟು ಯಾರಿಗಾದ್ರೂ ಇದೆಯಾ ಹೇಗೆ?
ಇಲ್ಲ ಸರ್, ಇಲ್ಲಿ ಉಂಟಲ್ಲ ಎಲ್ಲ ಒಂದು 16 ಅಂಗಡಿ ಇರ್ತದೆ. ನೀವು ಕಾಲ್ ಮಾಡಿದ್ದೀರಾ, ಅವ ಒಂದು ವ್ಯಾಪಾರ ಮಾಡಿದ್ರೆ ನಿಮಗೆ ಏನಾದ್ರು ತೊಂದರೆ ಇದೆ ಅಂತ ಕೇಳಿದ್ರೆ ಎಲ್ಲರೂ ಹೇಳುದು ನನಗೆ ಬಂದು ಹೇಳ್ತಾರೆ, ನೀವು ವ್ಯಾಪಾರ ಮಾಡಿದ್ರೆ ನಮಗೇನು, ನೀವು ಅಂಗವಿಕಲರು, ನೀವು ವ್ಯಾಪಾರ ಮಾಡಿ ತಿನ್ಬೇಕು.
ಹ್ಞೂ ಹ್ಞೂ
ನನಗೆ ಬೊಂಡ ಕೆತ್ತಲಿಕ್ಕೆ ಆಗುದಿಲ್ಲ, ಎಳ್ನೀರು ಕೆತ್ತಲಿಕ್ಕೆ ಆಗುದಿಲ್ಲ. ಆದ್ರೆ ಸಹ ನಾನು ಶ್ರಮ ಪಟ್ಟು ಕೆಲಸ ಮಾಡುದು.
ಹ್ಞೂ
ಯಾಕೆಂದ್ರೆ ಆಗುದಿಲ್ಲ. ಆದ್ರೆ ಸಹ ನನಗೆ ಅಂದ್ರೆ ಅದರಲ್ಲಿ ಒಂದು 10 ರೂಪಾಯಿ ಸಿಕ್ಕಿದ್ರೆ ನನ್ನ ಜೀವನಕ್ಕೆ ಆಗ್ತದಂತ ಹೇಳಿ ನಾನು ನನ್ನ ಜನ ಸರ್, ನನ್ನ ಜನ ಇಟ್ಟು ನಾನು ಕೆಲಸ ಮಾಡುದಲ್ಲ, ನಾನು ಒಬ್ಬನೇ ಅದನ್ನು ಕೆಲಸ ಮಾಡುದು, ಜನ ಇಟ್ಟು ಮಾಡುದಲ್ಲ.
ಓಕೆ. ಹ್ಞೂ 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 ಹ್ಞೂ
ಇನ್ನೊಬ್ಬ ಜನ ಅಂಗವಿಕಲರ ಅಂತ ಒಂದು ಬಾಡಿಗೆ ಅಂಗಡಿ ಸಿಕ್ಕಿದ್ರೆ ಆ ಬಾಡಿಗೆ ಕೊಟ್ಟು ಮನೆಯಲ್ಲಿ ಮಲಗ್ತಾರೆ, 500 ಸಿಕ್ಕಿದ್ರೆ ಸಾಕಂತ. ನಾನು ಅಂತ ಜನ ಅಲ್ಲ ಸರ್. ಬೆಳಿಗ್ಗೆ 6:30ರಿಂದ ಬಂದು ರಾತ್ರಿ 10:30 ತನಕ ನಿಂತು ನಾನು ಶ್ರಮ ಪಟ್ಟು ವ್ಯವಹಾರ ಮಾಡಿ ಹಣ ಮಾಡ್ಲಿಕ್ಕೆ ನಾನು ಆಸೆ ಪಡ್ತೇನೆ.
ಹ್ಞೂ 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 ಹ್ಞೂ.
ಯಾರ್ದು 1 ರೂಪಾಯಿ ನನಗೆ ಸಿಗ್ಬೇಕಂತ ಆಸೆ ಇಲ್ಲ ಸರ್, ಖಂಡಿತ.
ಓಕೆ ಓಕೆ.
ಇನ್ನು ಸಹ ಹಾಗೆ, ಇನ್ನು
ಈಗ ಈಗ ನಿಮ್ಮೇಲೆ ಒಂದು ಬಲವಾದ ಆರೋಪ ಇದೆ, ನಿಮ್ಮ ಹತ್ರ ಈ ಅಂಗಡಿಗಳ ನಡೆಸುವುದಕ್ಕೆ ಡಾಕ್ಯುಮೆಂಟ್ ಇಲ್ಲ ಅನ್ನುವಂಥ ಮಾಹಿತಿ ಇದೆ. ತಾವೇನು ಹೇಳ್ತೀರಿ ಸರ್ ಇದಕ್ಕೆ?
ಹಾ, ಡಾಕ್ಯುಮೆಂಟ್ ಉಂಟಲ್ಲ ಸರ್, ಕಾರ್ಪೊರೇಷನ್ ಅವರು ಮಾಡಿ ಕೊಟ್ಟಿದ್ದಾರೆ.
ಡಾಕ್ಯುಮೆಂಟ್ ಇಲ್ಲ ಅಂತ ಹೇಳ್ತಾರೆ, ಏನ್ ಡಾಕ್ಯುಮೆಂಟ್ ಇದೆ? ಹ್ಞೂ ಹ್ಞೂ
ಹೌದು, ID card ಕೊಟ್ಟಿದ್ದಾರೆ ಕಾರ್ಪೊರೇಷನ್. ಮತ್ತೆ ನಮ್ದು DC commissioner ನಂದು 16 ಅಂಗಡಿ ತೆಗೆಯುವಾಗ ನನ್ನನ್ನೊಂದು ಅಂಗಡಿ ಬಿಟ್ಟು ಹೋಗಿದ್ದಾರೆ.
ಹ್ಞೂ ಹಾಂ ಹ್ಞೂ
ಯಾಕೆಂದ್ರೆ ನಿಮಗೆ ಒಂದು, ನೀವು ಅಂಗವಿಕಲ, ನಿಮಗೆ ನಾವು ವ್ಯವಸ್ಥೆ ಮಾಡಿ ಕೊಡ್ತೇವೆ, ನೀವು ತಲೆ ಬಿಸಿ ಮಾಡಬೇಡಿ, ಅವರೊಂದು ಭರವಸೆ ಕೊಟ್ಟಿದ್ದಾರೆ ಸರ್.
ಹ್ಞೂ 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 ಹ್ಞೂ.
ಹಾಗೆ.
Okay okay, yes yes sir, U+1 ಜೊತೆಗೆ ಮಾತನಾಡೋಕ್ಕೆ ಧನ್ಯವಾದ.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U+ TV. ಇದು ಹೊಸತನದ ಸಂಕಲನ.
ನಿಮ್ಮ ಆರ್ಥಿಕ ಬೆಳವಣಿಗೆಗೆ ಸುವರ್ಣಾವಕಾಶ. ರೋಹನ್ ಸಿಟಿಯ ಕಮರ್ಷಿಯಲ್ ಪ್ರಾಪರ್ಟಿಯಲ್ಲಿ ಇನ್ವೆಸ್ಟ್ ಮಾಡಿ ನಿಮ್ಮ ಫೈನಾನ್ಷಿಯಲ್ ಗ್ರೋತ್ ಖಾತರಿಪಡಿಸಿಕೊಳ್ಳಿ. ಇಂದು 50 ಲಕ್ಷ ರೂಪಾಯಿಗಳ ಹೂಡಿಕೆ ಮಾಡಿದ್ರೆ ನಾಳೆಯಿಂದಾನೇ ಪ್ರತಿ ತಿಂಗಳು 32,000 ರೂಪಾಯಿಗಳ ಆದಾಯ. 75 ಲಕ್ಷ ರೂಪಾಯಿಗಳ ಹೂಡಿಕೆಯೊಂದಿಗೆ ಪ್ರತಿ ತಿಂಗಳು 47,000 ರೂಪಾಯಿಗಳ ಆದಾಯ ಗಳಿಸೋದು ಗ್ಯಾರಂಟಿ. ಮಂಗಳೂರಿನ ಪ್ರೈಮ್ ಲೊಕೇಶನ್ನಲ್ಲಿರುವ ಅತ್ಯುತ್ತಮ ವಾಣಿಜ್ಯ ಮಳಿಗೆ Rohan City residential and commercial, Bejai, Mangalore. ಹೆಚ್ಚಿನ ಮಾಹಿತಿಗಾಗಿ ಕರೆ ಮಾಡಿ 9845490100.